ಕೋಲಾರದ ಜಿಲ್ಲೆಯ ರೈತರು ಅದೇನು ಪಾಪ ಮಾಡಿದ್ರೂ ಗೊತ್ತಿಲ್ಲ ಸತತವಾಗಿ ಆರು ವರ್ಷಗಳಿಂದ ಲಕ್ಷಾಂತರ ರೂಪಾಯಿ ಬಂಡವಾಳಗೆ ಖಾಸಗಿ ಸಾಲ ಮಾಡ್ತಾ ಇದ್ದಾರೆ ಹೆಂಡ್ತಿ ಕತ್ತಲ್ಲಿರುವ ಒಂದು ತಾಳಿನೂ ಸಹ ಅಡ ಇಕ್ಕ ಇವತ್ತು ಟಮಾಟ ಬೆಳೀತಾ ಇದ್ದಾರೆ ಏನು ರಾಜಕಾರಣಿಗಳೇಳ್ತಾರೆ ಅಯ್ಯೋ ಕೆ ಸಿ ವ್ಯಾಲಿ ಪ್ರಾಬ್ಲಮ್ ಓಪನ್ ಈ ಊರಿಗೇನು ಕೆ ಸಿ ವ್ಯಾಲಿ ಅರ್ದಿದೆಯಾ ಇಲ್ಲ ಇವು ಇದರಲ್ಲಿ ಕೆ ಸಿ ವ್ಯಾಲಿ ಇದೆಯಾ ಆದರೆ ನಕಲಿ ಬಿತ್ತನೆ ಬೀಜ ಮತ್ತು ಕೀಟನಾಶಕಗಳ ನಿಯಂತ್ರಣ ಮಾಡುವಲ್ಲಿ ಹಿಡಿತವಿಲ್ಲದಂತಹ ಈ ಒಂದು ತೋಟಗಾರಿಕೆ ಮತ್ತು ಕೃಷಿ ಸಚಿವರ ರೈತ ವಿರೋಧಿ ಧೋರಣೆಯಿಂದ ಇವತ್ತು ಖಂಡಿತವಾಗ್ಲೂ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಭೂಮಿ ತಾಯಿಯೇ ನಮ್ಮ ತಾಯಿ ನಾವು ಕಷ್ಟಪಟ್ಟು ಬೆಳಿತೀವಿ ನಮ್ಮ ಕಷ್ಟನ ಇದು ಮಾಡ್ತೀವಿ ಅಂತೇಳಿ ನಂಬಿದಂತಹ ರೈತರಿಗೆ ಇವತ್ತು ಮಣ್ಣು ತಿನ್ನುವಂಥ ಪರಿಸ್ಥಿತಿ ಇದೆ ಇವತ್ತು ಶ್ರೀನಿವಾಸಪುರ ಮತ್ತು ಕೋಲಾರ ತಾಲೂಕಿನ ಇಬ್ಬರು ರೈತರು ಒಬ್ಬರು ನಮ್ಮ ಶಂಕರೇಗೌಡರು ಇದು ಬಗಲಹಳ್ಳಿ ರಂಗೇಗೌಡರು ಮತ್ತು ಕೋಲಾರ ತಾಲೂಕು ವ್ಯಾಪ್ತಿ ಇಬ್ಬರು ಮಂಜಣ್ಣವರು ಮತ್ತು ಶ್ರೀಕಾಂತ್ ಅವರು ಇವರು ಏನು ಹೊಸ ತಳಿ ಅಂತೇಳಿ ಅವನಾರ ಅರಿಕರೆ ವ್ಯಕ್ತಿ ಅಂತೆ ರಾಮ ರಾಮ್ ಗೋವೇನು ರಾಮನಾಥ್ ರಾಮನಾಥಿ ರಾಮನಾಥ್ ಅವನು ಬಂದ್ಬಿಟ್ಟಣ ನೀವು ಇಷ್ಟು ಕಷ್ಟ ಪಡ್ತಾ ಇದ್ದೀರಾ ನಿಮ್ಮ ಕಷ್ಟಕ್ಕೆ ಪ್ರತಿಫಲವಾಗಿ ನೀವು ಶ್ರೀಮಂತರಾಗ್ಬಿಡ್ಬೋದು ಊರಲ್ಲಿ ಒಂದು ಕೋಟಿ ರೂಪಾಯಿ ಬಿಲ್ಡಿಂಗ್ ಕಟ್ಬೋದು ಬೆಂಗಳೂರಲ್ಲಿ ಮನೆ ತೆಗಿಬೋದು ಅಂತೇಳಿ ಅವ್ರು ಪಾಪ ನೆಮ್ಮಸಿಬಿಟ್ಟು ಇವತ್ತು ವಿ ಕೆ ಸಿ ಒನ್ ಜೀರೋ ಒನ್ ಅಂತೇಳಿ ಯಾವುದೋ ಒಂದು ತಳಿ ಟಮಾಟೊ ಕಟ್ಬಿಟ್ಟು ಆ ಟಮಾಟೊ ಪರಿಸ್ಥಿತಿ ಹೆಂಗಿದೆ ಅಂದರೆ ಅಲ್ಲ ಸ್ವಾಮಿ ಗೋ ತಿಪ್ಪೆ ಗೊಬ್ಬರ ಹಾಕಿದ್ದೀವಿ ಮತ್ತು ರಾಸಾಯನಿಕ ಗೊಬ್ಬರಗಳು ಹಾಕಿದ್ದೀವಿ ಮದ್ದು ಸಿಂಪಡಣೆ ಮಾಡಿದ್ದೀವಿ ಎಲ್ಲ ಹಾಕಿದ್ದೀವಿ ಮಂಚಿಂಗ್ ಪೇಪರ್ ಹಾಕಿದ್ದೀವಿ ಕಾಯಿ ಮಾತ್ರ ಗೋಳಿ ಇದೆ ಯಾಕೆ ಸ್ವಾಮಿ ನೀವು ಈ ಥರ ಕೊಟ್ಟಿದ್ದೀರಂದರೆ ಅಗೋ ಬರ್ತೀನಿ ಈಗೋ ಬರ್ತೀನಿ ಅಂತೇಳಿ ವಾರದಿಂದ ಅವ್ರು ಫೋನೇ ಇಲ್ಲ ಇನ್ನು ಮಾರ್ಕೆಟಲ್ಲಿ ಅಲ್ಪ ಸ್ವಲ್ಪ ಬೆಳೆದಿರೋ ರೈತರಿಗೆ ನಾನ್ನೂರು ಐನೂರು ರೂಪಾಯಿ ರೇಟ್ ಇದೆ ಇದನ್ನು ಕಿತ್ಕೊಂಡು ಹೋದರೆ ಕೇಳೋರಿಲ್ಲ ಗೋಳಿಗಳ ಲೆಕ್ಕಲ್ಲ ಕೆಳಪುಗಳಂತಲ್ಲಿ ಬರ್ತಾ ಇತ್ತು ಆ ಕೆಳಪುಗಳ ರೇಟ್ ಕೂಡ ಇದಕ್ಕಿಲ್ಲ ಒಂದು ಬಾಕ್ಸ್ ಟಮಾಟ ಇವತ್ತು ಬಿಡಗ ಬಿಡಿಸ್ಬೇಕಾದ್ರೆ ಕೂಲಿ ಹಾಳಿಗೆ ಏಳ್ನೂರು ರೂಪಾಯಿ ಕೊಡಬೇಕು ಒಂದು ಬಾಕ್ಸ್ಗೆ ಅಂದರೆ ಟೋಟಲ್ ಎಲ್ಲ ಒಂದು ದಿವಸ ಕೂಲಿ ಕೂಲಿ ಏಳ್ನೂರು ರೂಪಾಯಿ ಕೊಡಬೇಕು ಒಂದು ಬಾಕ್ಸ್ಗೆ ಅರವತ್ತು ರೂಪಾಯಿ ಖರ್ಚು ಎಲ್ಲ ಬರ್ತದೆ ಇಲ್ಲಿಂದ ತಗೊಂಡೋಗೋದು ಖರ್ಚು ವೆಚ್ಚ ಎಲ್ಲ ಅರವತ್ತೆಪ್ಪತ್ತು ರೂಪಾಯಿ ಬರ್ತದೆ ನೀನು ಮೂವತ್ತು ರೂಪಾಯಿ ಮಾರಾಟ ಮಾಡಿದರೆ ಇನ್ನು ಮಿಕ್ಕಿದ್ದ ದುಡ್ಡೇನೋ ನಾವೇನೋ ಇರೋ ಆಸ್ತಿ ಪಾಸ್ತಿನ ಮಾರಾಟ ಮಾಡಿಬಿಟ್ಟೆನು ಕೊಡೋಣ ಈ ಕೂಡಲೇ ನಮ್ಮ ತೋಟಗಾರಿಕೆ ಮಂಜಣ್ಣವ್ರು ಬಂದಿದ್ದಾರೆ ಮತ್ತು ತೋಟಗಾರಿಕೆ ಡಿ ಡಿ ಒರಿಗೆ ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೆ ನಾವು ಮನವಿ ಮಾಡ್ತಾಯಿದ್ದೀವಿ ಒಂದು ವಾರಗಳ ಕಾಲ ನಿಮಗೆ ಕಾಲಾವಕಾಶ ಕೊಡ್ತಾಯಿದ್ದೀವಿ ಸಂಬಂಧಪಟ್ಟ ಕಂಪನಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ನೀವು ವಿಜ್ಞಾನಿಗಳನ್ನೇ ತರಿಸ್ತೀರೋ ಯಾರು ತರಿಸ್ತಿರೋ ನಮಗಂತೂ ಗೊತ್ತಿಲ್ಲ ಇವತ್ತು ಹನ್ನೊಂದು ಎಕರೆ ಬೆಳೆದಿರೋಂಥ ಈ ಟೊಮೊಟೊ ಕನಿಷ್ಠ ಅಂದ್ರೂ ಹತ್ತು ಲಕ್ಷ ರೂಪಾಯಿ ಒಂದು ಎಕರೆಗೆ ಒಂದು ರೂಪಾಯಿ ಅಂದ್ರೂ ಒಂದು ಲಕ್ಷ ರೂಪಾಯಿ ಅಂದ್ರೂ ಹನ್ನೊಂದು ಲಕ್ಷ ರೂಪಾಯಿ ನಾವು ಬಂಡವಾಳ ಹಾಕಿದೀವಿ ಯಾಕಂದರೆ ಅಧಿಕಾರಿಗಳ ಲೆಕ್ಕ ಪ್ರಕಾರ ನಮ್ಮ ರೈತರ ಪ್ರಕಾರ ಇಪ್ಪತ್ತೈದು ಲಕ್ಷ ರೂಪಾಯಿ ಏನು ಇವತ್ತು ಬಂಡವಾಳ ಬಿದ್ದಿದೆ ಈ ಕೂಡಲೇ ಸಂಬಂಧಪಟ್ಟ ಕಂಪ್ನಿಯವರ ವಿರುದ್ಧ ಕ್ರಮ ಕೈಗೊಳ್ತಿರೋ ಇಲ್ಲ ಇಲಾಖೆಯಿಂದ ಕೊಡ್ತಿರೋ ನಷ್ಟವಾಗಿರುವ ರೈತರಿಗೆ ತಕ್ಕ ಅಂದರೆ ಖರ್ಚು ವೆಚ್ಚದ ಮೇರೆಗೆ ಅವ್ರಿಗೂ ಪರಿಹಾರ ಕೊಡಲೇಬೇಕು ಏನಾದರೂ ಸೋಮವಾರದೊಳಗೆ ಸಮಸ್ಯೆಯನ್ನು ಬಗೆಹರಿಸದೇ ಇದ್ದರೆ ಮಂಗಳವಾರದ ದಿನ ಖಂಡಿತವಾಗ್ಲೂ ಹೇಳ್ತೇವೆ ಇಲ್ಲ ರೋಜರ್ನಲ್ಲಿ ಗೇಟು ಇಲ್ಲ ಮದ್ನಲ್ಲಿ ಗೇಟು ನಷ್ಟ ಬೆಳೆ ಸಮಟ ಸಮೇತ ಬಂದು ಮಾಡಿ ಮನೆ ಜಿಲ್ಲಾಧಿಕಾರಿಗಳು ಬರಬೇಕು ರೈತರಿಗೆ ಆಗ್ತಿರ್ವ ಶೋಷಣೆಯನ್ನು ತಪ್ಪಿಸಬೇಕು ಅದು ಸಂಬಂಧಪಟ್ಟ ತೋಟಗಾರಿಕೆ ಕೃಷಿ ಅಧಿಕಾರಿಗಳು ಬರಬೇಕು ರೈತರು ಏನು ತಪ್ಪಿದೆ ಅಂತ ತೋರಿಸ್ಕೊಳ್ಬೇಕು ಅದು ಬಿಟ್ಬಿಟ್ಟು ವಿಜ್ಞಾನಿಗಳು ಬರ್ತಾರೆ ವಿಜ್ಞಾನಿಗಳು ವರದಿ ಕೊಡ್ತಾರೆ ಅವ್ರು ಹೇಳ್ತಾರೆ ಏನು ಹವಾಮಾನ ವೈಪರೀತ್ಯ ಬಿಂಗಿ ಬಂದ್ಬಿಟ್ಟಿದೆ ಅವು ಸಮಯ ಬಿಂಗಿ ಬಂದೈತೆ ಬಿಂಗಿ ಬಂದ್ರೆ ಕೆಳಗಡೆ ಕಾಯಿತ್ತ ಸೈಜ್ ಬರಬೇಕಲ್ಲ ಅದು ಬರ್ತಾ ಇಲ್ಲಲ್ಲ ಕ್ವಾಲ್ಟಿ ಇಲ್ಲಲ್ಲ ಅದಕ್ಕೋಸ್ಕರ ರೈತ ಪರವಾಗಿ ಅಧಿಕಾರಿಗಳು ನಿಲ್ತಾರೆ ಎಂಬ ಅಲ್ಲಿಗೆ ನಾವು ಈ ಒಂದು ರೈತರ ನಷ್ಟವಾದ ತೋಟದಲ್ಲಿಯೇ ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಕಂಪನಿಯವರಿಗೆ ಮನವಿಯ ಜೊತೆಗೆ ಎಚ್ಚರಿಕೆ ಕೊಡ್ತಾಯಿದ್ವಿ ನಮ್ಮ ಬೆವರಿನ ಕಷ್ಟವನ್ನು ನಮಗೆ ಕೊಡಿ ನೀವು ಲಾಭವನ್ನು ಹೋಗಬೇಡಿ ನಮ್ಮ ಬೆವರಿನ ಕಷ್ಟ ನಮಗೆ ಕೊಡೇ ಇಲ್ಲಾಂದರೆ ನಾವು ರಾಜ್ಯ ಹೆದ್ದಾರಿಗಳು ಬಂದ್ ಮಾಡುವ ಎಚ್ಚರಿಕೆಯನ್ನು ನೀಡ್ತಾಯ ತೋಟಕ್ಕೆ ಭೇಟಿ ನೀಡಿ ಪರಿಶೀಲಿಸಲಾಗಿ ವಿ ಕೆ ಸಿ ಒನ್ ಜೀರೋ ಒನ್ ವೆರೈಟಿ ಈ ಕಾಯಿ ಕ್ವಾಲಿಟಿ ಇರೋದು ಸ್ವಲ್ಪ ಮಾರ್ಕೆಟ್ಗೆ ದೂರದ ಮಾರ್ಕೆಟ್ಗೆ ಆಗಲ್ಲ ಹತ್ರ ಮಾರ್ಕೆಟ್ಗೆ ಕಳಿಸ್ಲಿಕ್ಕೆ ತಡೆಯಲ್ಲ ಅದರಿಂದ ಇದ್ರ ಈ ರೈತರಿಂದ ದೂರು ಬಂದಿದ್ದಕ್ಕೆ ಪರಿಶೀಲನೆ ಮಾಡಲಾಗಿ ಇದ್ರ ಬಗ್ಗೆ ಹೆಚ್ಚಿನ ವಿವರವಾಗಿ ಕೆ ವಿ ಕೆ ಸೈಂಟಿಸ್ಟ್ ಅವ್ರನ್ನ ಕರೆಸಿ ಮಾಹಿತಿಯನ್ನು ಸಂಗ್ರಹಿಸಿ ವಿವರವನ್ನು ನೀಡಲಾಗುವುದೆಂದು ಈ ಮೂಲಕ ತಿಳಿಸ್ತಾ ಇದೆ ನಾವು ಕಂಪ್ನಿಯವ್ರನ್ನೂ ಕರೆಸ್ತೀರಿ ಕರೆಸಿ ಪರಿಶೀಲನೆ ಮಾಡಿ ಬೇರೆ ತೋಟಗಳು ಎಲ್ಲೆಲ್ಲಿ ಸೇ ನರ್ಸಿಯಿಂದ ಎಲ್ಲಿಯಿಂದ ಸ ನರ್ಸಿಯಿಂದ ತಂದಿದ್ದಾರೋ ಅದನ್ನು ಪರಿಶೀಲನೆ ಮಾಡ್ತೀರಿ ಮತ್ತು ಇದೇನಾದರೂ ತಪ್ಪಾಗಿದ್ರೆ ಅವ್ರ ಅವ್ರ ಮೇಲೆ ಕ್ರಮ ಕೈಗೊಳ್ಳಕ್ಕೆ ವ್ಯವಸ್ಥೆಯನ್ನು ನಾವು ಮುಂದಿನ ಕ್ರಮ ಕೈಗೊಳ್ತೀರಿ ಉಳ್ತಾ ಉಳಿತಾಯಿದ್ರೆ ಯಾವಾಗ ಈಲ್ಡ್ ಚೆನ್ನಾಗಿ ಬರ್ತಾಯಿತ್ತು ಈ ಯಾಕೆ ಮೂರು ಸಾವಿರ ಬಾಕ್ಸ್ ಬೆಳೀತಾ ಇದ್ರಿ ಇನ್ನು ರಂಗೇಗೌಡರು ಈ ರಾಮನಾಥ ಅಂದೇಳಿ ಒಳ್ಳೆಯ ಸೀಟ್ ಬಂದಿದೆ ಇದು ಹುಡುಗ್ರೆ ಚಾ ಕಾಯಿ ಕ್ವಾಲಿಟಿ ಬರ್ತದೆ ಚೆನ್ನಾಗಿರ್ತದೆ ಅಂತೇಳಿ ನಮಗೆ ಬಂದು ಹೇಳಿದ್ರು ಸ್ವಾಮಿಯನ್ನ ರಾ ರಾಮನಾಥೋ ರಾಮನಾಥು ರಂಗೇಗುಡ್ರು ನಾವು ಅದಕ್ಕೋಸ್ಕರ ನಾಟ್ಯ ಮಾಡಿದರೆ ಈ ಎಲ್ಲ ಗೋಳಿ ಬಂದ್ಬಿಟ್ಟೈತೆ ನಮ್ಗೆ ಪರಿಹಾರ ಬೇಕು ತಾಲೂಕು ಕೋಲಾರ ಡಿಸ್ಟಿಕ್ಕು ಇವೆಲ್ಲ ಬರ್ರೆ ವಿ ಎಸ್ ಮಂಜುನಾಥ್ ಗೊಬ್ಬರ ಕೋಳಿ ಗೊಬ್ಬರ ಎಕರೆಗೆ ಅರವತ್ತು ಸಾವಿರ ಸೀಮೆ ಗೊಬ್ಬರ ಇಪ್ಪತ್ತು ಸಾವಿರ ಮಂಚಿನ ಪೇಪರ್ ಹದಿನೈದು ಸಾವಿರ ಬೆಡ್ ಹಾಕಿದ್ದು ಪೇಪರ್ ಹಾಕಿದ್ದು ಹದಿನೈದು ಸಾವಿರ ಹೊಸ ಕೋಲು ಇಪ್ಪತ್ತೈದು ರೂಪಾಯಿ ಒಂದು ಕೋಲು ಮೂರು ಸಾವಿರ ಕೋಲು ಎಸೋ ಐತೆ ನಲ್ವತ್ತೈದು ಸಾವಿರ ಎಷ್ಟು ಎಕರೆ ಮಾಡಿದ್ರು ನೀವು ನಂದು ಬಂದು ಆರು ಎಕರೆ ನಮ್ಮ ನಾಲ್ಕು ಎ ಸೀಡ್ ಬಂದು ನಾಲ್ಕು ಎಕರೆ ಬೇರೆದು ಸಾವು ಬಂದು ಮೂರು ಟೋಟಲ್ ಖರ್ಚು ಆಗಿದೆ ನಂದು ಎಕ್ರೆ ಮೂರು ಲಕ್ಷ ಬಿದ್ದೈತೆ ಎರಡರಿಂದ ಎರಡು ಕಾಲರಿಂದ ಮೂರು ಮೂರು ಲಕ್ಷ ಬಿದ್ದೈತೆ ಗಂಟೆ ಬಿದ್ದೈತೆ ಮೂರು ಲಕ್ಷ ಬಿದ್ದೈತೆ ಬರೀ ಇದು ತಮಿಳ್ನಾಡುಕೋವಾಗ ಅವಜ್ಜಿಗ್ಗಳೆಲ್ಲ ಅದೇ ನೀವು ವಿಡೋ ಮಾಡ್ತೀನಿ ಆ ಓಸೋಡಿ ಈ ಓಜ್ ಔಷಧಿ ಅಂತ ತಮಿಳುನಾಡಿನ ತರಿಸ ಆರ್ಗ್ಯಾನಿಕ್ ಔಷಧಿ ಹೊಡೆದಿದ್ದೀನಿ ನಮ್ದು ಏನು ವೈರಸ್ ಅಂದ್ಕೊಂಡಿದ್ರೆ ಎಲ್ಲ ವೈರಸ್ ಬಂದು ಫಸ್ಟ್ ಕ್ಲಾಸ್ ಕಾಯಿ ಆಗಿದೆ ಇದ್ರ ಜೊತೆಲಿ ಉಳಿ ಸಾಹು ಉಳಿರೋದು ನಾನೂರ ಎಂಬತ್ತು ರೂಪಾಯಿ ಹೋಗಿದೆ ಇದು ಬರೀ ಐವತ್ತೈದು ರೂಪಾಯಿ ಹೋಗಿದೆ ಇನ್ನು ಪ್ರಪಂಚನೇ ರೋಗ ಬಿಡು ಎಲ್ಲನೂ ಹೋಗ್ಲಿ ಅಂದ್ಕೊಂಡಿದ್ರೆ ಆ ರೋಗ ಬಂದು ಅದು ಹತ್ತು ಕಟ್ಟಿಂಗ್ ಬಂದದೆ ಇದು ಒಂದು ಕಟಿಂಗ್ ಇಲ್ಲೇ ಮೆತು ಬಂದ್ಬಿಟ್ಟೈತಲ್ಲ ಮೆತ್ತು ಸೇಲ್ಸ್ ಎಲ್ಲ ಅದು ಮಾರ್ಕೆಟಲ್ಲ ಏನು ಮಾಡ್ಬೇಕು ನಮ್ಗೆ ಪರಿಹಾರ ಬೇಕು ಕಂಪ್ನಿ ಮೇಲೆ ಕೇಸು ಹಾಕಬೇಕು ಬಡವ ಬಂಡವಾಳ ಹಾಕಿ ನಾವೇನು ಸಹಾಯಬೇಕು ರೈತರ ತೋರ್ಸೋ ಕಾಯಿಲಿಲ್ಲ ನೋಡ ಹಂಗೆ ತೋರಿಸ್ ತೋರಿಸು ಮಂಜಣ್ಣ ಉಲ್ಟಾ ಮಾಡು ಶಂಕರಣ್ಣ ಉಲ್ಟಾ ಉಲ್ಟಾ ಮಾಡು ಹಂಗೆ ಹಂಗೆ ಎಲ್ಲೋಳಿನ ಯಾರು ಕೊಟ್ಟರು ಏನು ನಾಟಿ ಮಾಡಿದ್ದು ಮೂರು ಎಕರೆಗೆ ಹತ್ತು ಸಾವಿರ ಬಾಕ್ಸ್ ಬಾಕ್ಸಾಯಿತು ಆ ಟೈಮಲ್ಲಿ ಮೂರು ಸಾರಿ ಬಂದು ಅತ್ನೋ ಎ ವಿ ರಾಮನಾಥ್ ಅನ್ನೋನು ವಿ ಕೆ ಕಂಪ್ನಿನ ಹೊಸ ಸಿಡಿಸೋ ನನ್ನ ನಮ್ಮ ನಿನ್ನ ಹತ್ರ ಸಿಕ್ಕಿದ್ರೆ ಒಳ್ಳೆಯ ಈಲ್ಡ್ ಬರ್ತದೆ ಬರ್ತದಂತೇಳಿ ಮೂರು ತಿಂಗಳು ತಿರುಗಿ ಬಂದು ಇಪ್ಪ ನಲವತ್ತು ಸಾವಿರ ನಾರು ಕೊಟ್ಟು ಈಗ ಹತ್ತು ಎಕರೆ ಅಲ್ಲ ಹತ್ತು ಎಕರೆ ಹಾಕಿರೋದು ಹತ್ತು ಎಕರೆ ಹಾಕೋ ಇಪ್ಪತ್ತೆರಡು ಲಕ್ಷ ಖರ್ಚು ಬಿದ್ದದೆ ಈಗಿನ ಕಾಲದಾಗ ಖರ್ಚು ನಿಮಗೆ ಗೊತ್ತು ಒಂದೇ ಒಂದು ಕಾಯಿ ಮಾರ್ಕೆಟ್ಗೆ ಹೋಗಿಲ್ಲ ಇನ್ನೂರೈವತ್ತು ಬಾಕ್ಸ್ ಮಾರ್ಕೆಟ್ಗೆ ಹೋಯಿತು ಇದು ಏನೋ ಐವತ್ತರಿಂದ ಐವತ್ತೈದು ರೂಪಾಯಿ ಆಕ್ಷನ್ ಕೂಡ ವಾಟ್ಸಪ್ ಮಾಡ್ತೀನಿ ಈ ಥರ ಮೋಸ ಮಾಡೋಣ ಪಾರ್ಟಿ ಪತ್ತಾಳದ್ರೆ ಹಾಗೆ ಆಗಿವಿನಿ ಅರಿಕೇರಿ ಎ ರಾಮನಾಥ್ ಯಾವ ಥರ ತಡ್ಕೊಂಡು ನನ್ನನ್ನು ನೋಡಿ ಪಾಪ ನಾವು ಬೆಳಗ್ಗೆ ಬರೀ ಮಂಜಣ್ಣು ಬೊಗಳಿಡ ಅಂತು ಮೂರು ಜನ ಮೂರು ಜನ ಸೇರಿ ಹನ್ನೊಂದು ಎಕರೆ ಉಳಿರೋದು ನನ್ನ ಹೆಸರು ಬಿ ಎಂ ರಂಗೇಗೌಡ ಅಂತ ಬೊಗಳಹಳ್ಳಿ ಶ್ರೀನಿವಾಸಪುರ ತಾಲೂಕು ಕೋಲಾರ ಡಿಸ್ಟಿಕ್ಕು ವಿ ಕೆ ಕಂಪ್ನಿ ಏನು ನಮ್ಗೆ ಪರಿ ಪರಿಹಾರ ಬೇಕು ಇಪ್ಪತ್ತು ಲಕ್ಷ ನಂದು ನಾಲ್ಕು ಎಕರೆ ಒಟ್ಟು ಹನ್ನೊಂದು ಎಕರೆ ಇತ್ತು ನಾಲ್ಕು ಎಕರೆ ಅವನ್ ಎರಡು ಎಕರೆ ಹನ್ನೊಂದ್ ಅಲ್ಲಿಗೆ